ಮಲೆನಾಡಿನಲ್ಲಿ ವಾಡಿಕೆಗಿಂತ ಕಡಿಮೆ ಮಳೆಯಾಗ್ತಾ ಇದೆ. ಮುಂಗಾರು ಕಣ್ಣಾ ಮುಚ್ಚಾಲೆಯಿಂದ ಅನ್ನದಾತ ಸಂಕಷ್ಟಕ್ಕೆ ಸಿಲುಕಿದ್ದಾನೆ. ಈ ಕುರಿತ ಒಂದು ವರದಿ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ಮಲೆನಾಡಲ್ಲಿ ಮಳೆ ಕಣ್ಣ ಮುಚ್ಚಾಲೆ, ಬಿತ್ತನೆ ಮಾಡಲು ಸಜ್ಜಾದ ಅನ್ನದಾತ. ರಾಜ್ಯದಲ್ಲಿ ಕಳೆದ ವರ್ಷ ಸೇರಿದಂತೆ ಈ ವರ್ಷವೂ ನಿರೀಕ್ಷಿತ ಮುಂಗಾರು ಮಳೆ ಆಗದ ಹಿನ್ನೆಲೆಯಲ್ಲಿ ರಾಜ್ಯದ ಅನ್ನದಾತ ಈಗಾಗಲೇ ಸಂಕಷ್ಟದಲ್ಲಿದ್ದಾನೆ. ಮುಂಗಾರು ಮಳೆ ನಂಬಿಕೊಂಡು ಲಕ್ಷಾಂತರ ರೂಪಾಯಿ ಸಾಲ ಮಾಡಿ ಬಿತ್ತನೆ ಮಾಡಿದ್ದ ಮೆಕ್ಕೆಜೋಳ ಸರಿಯಾಗಿ ಹುಟ್ಟದೆ ಮತ್ತೊಮ್ಮೆ ಅನ್ನದಾತ ಸಾಲದ ಸುಳಿಯಲ್ಲಿ ಸಿಲುಕಿದ್ದಾನೆ. Shivamogga ಜಿಲ್ಲೆಯ ಶಿಕಾರಿಪುರ, sagara, ಸೊರಬ, shivamogga ಗ್ರಾಮಾಂತರ ಭಾಗದಲ್ಲಿ ಮೆಕ್ಕೆಜೋಳ ಬೆಳೆಯನ್ನ ರೈತರು ಹೆಚ್ಚಾಗಿ ಬೆಳೆಯುತ್ತಾರೆ. ಆದರೆ ಈ ಬಾರಿ ವಾಡಿಕೆಯ ಮುಂಗಾರು ಮಳೆ ಆಗಿಲ್ಲ. ಆದ್ರಿಂದ ಬಿತ್ತನೆ ಮಾಡಿದ್ದ ಸಾವಿರಾರು ಎಕರೆ ಮೆಕ್ಕೆಜೋಳ ಸರಿಯಾಗಿ ಮೊಳಕೆ ಒಡೆದಿಲ್ಲ. ಹಾಗಾಗಿ ಬರದ ಬೇಗುದಿಯಲ್ಲಿ ದಿನ ಕಳೆಯುತ್ತಿರುವ ಅನ್ನದಾತ ಮತ್ತೊಮ್ಮೆ ಸಂಕಷ್ಟಕ್ಕೆ ಸಿಲುಕಿದ್ದಾನೆ.
ಮುಂಗಾರು ಕಣ್ಣ ಮುಚ್ಚಾಲೆಯಿಂದಾಗಿ ಅನ್ನದಾತರು ಮತ್ತೆ ಸಂಕಷ್ಟಕ್ಕೆ ಸಿಲುಕಿರುವಂಥದ್ದು. ಏನು shivamogga ಜಿಲ್ಲೆಯಾದ್ಯಂತ ಮೆಕ್ಕೆಜೋಳವನ್ನ ಈಗಾಗಲೇ ರೈತರು ಮುಂಗಾಳ ಮುಂಗಾರನ್ನ ನಂಬಿಕೊಂಡು ಬಿತ್ತನೆಯನ್ನ ಮಾಡಿದ್ದಾರೆ. ಆದರೆ ಮುಂಗಾರು ವಿಳಂಬದಿಂದಾಗಿ ಅಥವಾ ಕಣ್ಣ ಮುಚ್ಚಾಲೆಯಿಂದಾಗಿ ಬಿತ್ತಿರುವಂತಹ ಮೆಕ್ಕೆಜೋಳ ಈಗ ಮತ್ತೆ ಸಂಕಷ್ಟಕ್ಕೆ ಸಿಲುಕಿ ಅಲ್ಲೊಂದು ಇಲ್ಲೊಂದು ಹುಟ್ಟಿರುವಂಥದ್ದು.
ಇನ್ನು ಜೂನ್ ಮೊದಲ ವಾರದ ನಂತರ ಮುಂಗಾರು ಕಣ್ಮರೆಯಾಗಿದೆ. ಈಗ ಎರಡನೇ ಬಾರಿಯ ಬಿತ್ತನೆ ಕಾರ್ಯ ಬರದಿಂದ ಸಾಗಿದ್ದು ಮುಂಗಾರು ನಿರೀಕ್ಷೆಯಲ್ಲಿ ರೈತರು ದಿನ ಕಳೆಯುತ್ತಿದ್ದಾರೆ.
ಮಳೆಗಾಲ ನೋಡಿದರೆ ಕಣ್ಣ ಮುಚ್ಚಾಲೆ ಆಟ ಆಡ್ತಿದೆ. ನೋಡಿದರೆ ರೈತರು ಬೆಳೆದಂಥ ಬೆಳೆಗಳು ಯಾವುದೂ ಸರಿ ಬರ್ತಾ ಇಲ್ಲ. ನಮ್ಮದೇ ಒಂದು ನಾಲ್ಕು ಎಕರೆ ಜಮೀನಿದೆ. ನೋಡಿದರೆ ಮೊನ್ನೆ ಜೋಳ ಎಲ್ಲ ಬಿತ್ತಿದ್ವಿ, ಅದು ನೋಡಿದರೆ ಮಳೆ ಸರಿ ಬರ್ಲಿಂದಾಗೆ ಇನ್ನೊಂದು ಸಲ ಬಿತ್ತಿದ್ವಿ, ಇನ್ನೂ ಸರಿ ಹುಡ್.
ಹಾಹಾಕಾರ, ಮತ್ತೊಂದು ಕಡೆ ಹಾಗೂ ಹೀಗೋ ಬೀಳುವ ಹಾಗಿರುವ ನೀರಿನ ಟ್ಯಾಂಕ್, ಬಲಿಗಾಗಿ ಕಾದಿರುವ ಯಮ ಸ್ವರೂಪಿ ಟ್ಯಾಂಕ್ ಇರೋದಾದ್ರೂ ಎಲ್ಲಿ? ಇಲ್ಲಿದೆ ನೋಡಿ ರಿಪೋರ್ಟ್.
ಬಲಿಗಾಗಿ ಕಾದು ಕುಳಿತ ಯಮ ಸ್ವರೂಪಿ ಟ್ಯಾಂಕ್, ಅಪಾಯ ಇದ್ರೂ ಕಣ್ಮುಚ್ಚಿ ಕುಳಿತ ಅಧಿಕಾರಿಗಳು, ಬಿರುಕು ಬಿಟ್ಟ ಕಂಬಗಳು, ತುಕ್ಕು ಹಿಡಿದು ಅಸ್ಥಿ ಪಂಜರದಂತೆ ಕಾಣುತ್ತಿರುವ ಈ ನೀರಿನ ಟ್ಯಾಂಕ್ ಅಡಿ ದನ ಕರುಗಳು, ಅಕ್ಕಪಕ್ಕದ ಮನೆಗಳು, ರಸ್ತೆಯಲ್ಲಿ ಪುಟಾಣಿ ಮಕ್ಕಳ ಸಂಚಾರ. ಈ ದೃಶ್ಯ ಕಂಡುಬಂದಿದ್ದು ಬಾಗಲಕೋಟೆ ಜಿಲ್ಲೆಯ ನಂದವಾಡಗಿ ಗ್ರಾಮದಲ್ಲಿ. ಕಳೆದ ಒಂದು ತಿಂಗಳಿನಿಂದ ಜನರು ಹನಿ ನೀರಿಗಾಗಿ ಪರದಾಡುತ್ತಿದ್ದಾರೆ. ಇದೊಂದು ಕಡೆ ಇರೋ ಒಂದು ಬೃಹತ್ ಟ್ಯಾಂಕ್ ಜೀವ ಬಲಿ ಪಡೆಯಲು ಕಾದು ನಿಂತಿದೆ.
ಊರ ಮಧ್ಯೆ ಇರುವ ಒಂದು ಲಕ್ಷ ಲೀಟರ್ ಸಾಮರ್ಥ್ಯದ ಟ್ಯಾಂಕ್ ಐದು ವರ್ಷದಿಂದ ಶಿಥಿಲಾವಸ್ಥೆಯಲ್ಲಿದೆ. ಟ್ಯಾಂಕ್ ನೋಡಿದ್ರೆ ಯಾವುದೇ ಕ್ಷಣದಲ್ಲಿ ಬೀಳುವ ಸಾಧ್ಯತೆ ಇದೆ. ಒಂದ್ ವೇಳೆ ಟ್ಯಾಂಕ್ ಕುಸಿದು ಬಿದ್ದರೆ ದೊಡ್ಡ ದುರಂತ ಸಂಭವಿಸೋದ್ರಲ್ಲಿ ಎರಡು ಮಾತಿಲ್ಲ. ಇದರಿಂದ ಜನ ನಿತ್ಯ ಭಯದಲ್ಲಿ ಬದುಕಬೇಕಾಗಿದೆ.
ಈ ಟ್ಯಾಂಕ್ ರೀ
ಹಾಂ
ಹತ್ತೊಂಬತ್ತು ನೂರ ತೊಂಬತ್ತೈದರಾಗ ಆಗೈತೆ ರೀ.
ಹಾಂ
ಆಗಿ ಒಂದು ಹತ್ತು ಹದಿನೈದು ವರ್ಷ ಅಷ್ಟೇ ಚಲೋ ಐತ್ರಿ.
ಹಾಂ ಹಾಂ
ಅಲ್ಲಿಂದ ಬರಬಾರ್ದ ಬರಬಾರ್ದ ಪ್ಯಾಳ್ ಪ್ಯಾಳ್ ಉಚ್ಚಾಕತ್ತಿ ಬಿಟ್ಟೈತ್ರಿ ಸರ್ ಅದು.
ಹಾಂ
ಹೀಗಾಗಿ ನಮಗೆ ಭಾಳ ಅಭಾವ ಆಗಿಬಿಟ್ಟೈತ್ರಿ ಅದು.
ಹಾಂ
ಈಗಂತೂ ಮತ್ತೆ ಎಲ್ಲ ತಿಳಿಸ್ಬಿಟ್ಟಿರಿ, ತಿಳಿಸಲ್ಲ ಅವ್ರು ವರಮಾನಕ್ಕೆ ನಮಗೆ ಬಂದಿಲ್ಲ ಸರ್.
ಹಾಂ ಹಾಂ ಈಗ ನಿಮ್ಗೆ ಹೆಂಗೆ ಭಯ ಅನಿಸ್ತೈತಿ ಏನು?
ನಮಗೆ ಭಾಳ ಬುಗುಲೈತ್ರಿ, ನೀರು ತುಂಬಿತಿ ಅಂದ್ರೆ ನಿದ್ದಿಲ್ರಿ ನಮಗೆ.
ಹಾಂ ಹಾಂ.
ಹತ್ತು ಸಾವಿರಕ್ಕೂ ಅಧಿಕ ಜನಸಂಖ್ಯೆ ಇರೋ ನಂದವಾಡಗಿ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು, ಜನಪ್ರತಿನಿಧಿಗಳು ಟ್ಯಾಂಕ್ ಡೆಮಾಲಿಷ್ ಮಾಡುವ ಪ್ರಯತ್ನ ಮಾಡುತ್ತಿಲ್ಲ.
ರಾತ್ರಿ ಇಡೀ ಎಲ್ಲ ಎದ್ದು ಕುಂತು ಜೀವನ ಮಾಡುವ ಪರಿಸ್ಥಿತಿ ಒಂದು ಒದಗಿದೆ ಸರ. ಇಲ್ಲಿ ನಾವು ತು- ಅದು ಟ್ಯಾಂಕ್ ತುಂಬ್ತಂತ ಸರ, ಎಲ್ಲರೂ ಮನೆಯಲ್ಲಿ ಒಬ್ಬೊಬ್ರು ಎದ್ದು ಕುಂದ್ರು ಕಾಸಿ ಯಾವಾಗ ಬೀಳುತ್ತೋ ಯಾವಾಗಿಲ್ಲೋ. ಇಲ್ಲಿ ಜಾನುವಾರು ಕೊಡ್ತಾರೆ ಸರ. ಇಲ್ಲಿ ಇಲ್ಲಿ ಮೇನ್ ಸ್ಕೂಲ್ ಹುಡುಗರು ಅಡ್ಡಾಡ್ತಾವೆ ಸರ. ಅದಕ್ಕೆ ಇದನ್ನ ಸ್ವಲ್ಪ ಆದಷ್ಟು ಬೇಗ ತೆರವುಗೊಳಿಸ್ಬೇಕಂತೇಳಿ ಆ, ಮಾಧ್ಯಮ ಮುಖಾಂತರ ನಾವು ಕೇಳ್ಕೊತೀವಿ.
ಕಣ್ಣೆದುರಿಗಿನ ಅಪಾಯಕ್ಕೆ ಕನ್ನಡಿ ಬೇಕಾಗಿಲ್ಲ. ಆದರೂ ಈ ವಾಟರ್ ಟ್ಯಾಂಕ್ ಡೆಮಾಲಿಷ್ ಮಾಡದೆ ನಿರ್ಲಕ್ಷ್ಯ ತೋರುತ್ತಿರುವುದು ಬೇಜವಾಬ್ದಾರಿತನದ ಪರಮಾವಧಿಯಾಗಿದೆ. ಮಾಂತೇಶ್ ಜೊತೆ.